ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಚರಿತ್ರೆ ಅಧ್ಯಾಯ 13. ಭಕ್ತ ಸಂಜೀವನು, ದುರಿತ ದಾವಾನಲನು, ಪಾವನಾಂಗನೂ ಕೃಪಾಪಾಂಗನೂ ಆದ ಸಿದ್ಧಲಿಂಗ ಯತೀಂದ್ರನು ಪುರಿಯೂರಿನಲ್ಲಿ ಇರುತ್ತಿರಲು ಹೆಬ್ಬೂರ ಸಮಸ್ತ ಭಕ್ತ ಮಾಹೇಶ್ವರರು ಬಂದು ಸ್ವಾಮಿಗಳಿಗೆ ಶಿರಸಾಷ್ಟಾಂಗಾದಿಂ ವಂದಿಸಿ ನಮ್ಮೂರಿಗೆ ಸ್ವಾಮಿಗಳು ದಯಮಾಡಿಸಿ ನಮ್ಮನ್ನು ಕಾಪಾಡಬೇಕೆಂದು ಬೇಡಿಕೊಂಡರು. ಮಹಾಸ್ವಾಮಿಗಳು ಅದಕ್ಕೆ ಒಪ್ಪಿ ಹೆಬ್ಬೂರಿಗೆ ಸಮಸ್ತ ಹರಗುರು ಚರಮೂರ್ತಿಗಳೊಡನೆ ದಯಮಾಡಿಸಿದರು. ಹೆಬ್ಬೂರಲ್ಲಿ ಸದ್ಭಕ್ತರು ಮಾಡುವ ಭಕ್ತಿಯನ್ನು ಸ್ವೀಕರಿಸುತ್ತಿರುವ ಸಮಯದಲ್ಲಿ ಎಲ್ಲ ಕಡೆಯಿಂದಲೂ ಭಕ್ತ ಸಮುದಾಯವು ಬಂದು ಕೂಡ ಹತ್ತಿತು. ಎಲ್ಲರೂ ದರ್ಶನಾಶೀರ್ವಾದಗಳನ್ನು ಪಡೆದು ಧನ್ಯರಾಗುತ್ತಿದ್ದರು. ಈ ಸಮಯದಲ್ಲಿ ಒಬ್ಬ ಹೆಣ್ಣು ಮಗಳು ಮಡಿಯಿಂದ ಒಂದು ತಾಟಿನಲ್ಲಿ ಬಾಳೆಯ ಹಣ್ಣುಗಳನ್ನು, ಸಕ್ಕರೆಯನ್ನು, ತುಪ್ಪವನ್ನು ತಂದಿಟ್ಟು ಅರ್ಪಿತ ಮಾಡೆಂದು ಬೇಡಿಕೊಂಡಳು. ಮಹಾಸ್ವಾಮಿಗಳು ಸ್ವಲ್ಪವನ್ನು ಸೇವಿಸಿ ಶೇಷಪ್ರಸಾದವನ್ನು ಆ ಹೆಣ್ಣು ಮಗಳಿಗೆ ಕೊಟ್ಟರು. ಆ ಹೆಣ್ಣು ಮಗಳು ಶೇಷಪ್ರಸಾದವನ್ನು ತೆಗೆದುಕೊಂಡು ಬಸವಣ್ಣ ದೇವರ ಗುಡಿಗೆ ಬಂದು ಅಲ್ಲಿ ಪಾತ್ರೆಯನ್ನಿರಿಸಿ ತನ್ನ ಲಿಂಗ ಪೂಜೆಯನ್ನೆಸಗುತ್ತಿರಲು ಗುಡಿಯಲ್ಲಿದ್ದ ಕಲ್ಲು ಬಸವನು ಆ ಶೇಷಪ್ರಸಾದವನ್ನು ಭಕ್ತಿಯಿಂದ ಸೇವಿಸ ಹತ್ತಿದನು. ಅದನ್ನು ಕಂಡು ಅಲ್ಲಿದ್ದ ಸಮಸ್ತರೂ ಬೆರಗಾಗಿ ಈ ಸುದ್ದಿಯನ್ನು ಎಲ್ಲ ಕಡೆಗೂ ಹಬ್ಬಿಸಿದರು. ಕೇಳಿದವರೆಲ್ಲರೂ ಆಶ್ಚರ್ಯಚಕಿತರಾಗಿ ಮಹಾಸ್ವಾಮಿಗಳವರ ಮಹಿಮೆಯನ್ನು ಕೊಂಡಾಡುತ್ತಿದ್ದರು. ಆ ಹೆಣ್ಣು ಮಗಳು ಬಸವೇಶ್ವರನು ಸೇವಿಸಿ ಉಳಿದ ಶೇಷಪ್ರಸಾದವನ್ನು ತನ್ನ ಲಿಂಗಕ್ಕೆ ಅರ್ಪಿಸಿ ಸಿದ್ಧ ಬಸವನ ಪ್ರಸಾದವೆಂದು ಶುದ್ಧ ಮನಸ್ಸಿನಿಂದ ಸೇವಿಸಿ ಧನ್ಯಳಾದಳು. ಬಾಹೂರ ಬೊಮ್ಮಯ್ಯನೆಂಬ ಶಿವಶರಣನು ಕಲ್ಲು ಬಸವನಿಗೆ ಕಬ್ಬು ಮೈಯಿಸಿದಂತೆ ಇದು ಅಲ್ಲದೆ ಗುಜರಾತ ದೇಶದಲ್ಲಿ ಶಿವಭಕ್ತನಾದ ರಾಹುತನೆಂಬುವನಿದ್ದನು. ಆತನು ತನ್ನ ಬೆರಳಿನಲ್ಲಿ ನಂದಿ ಮುದ್ರಾಂಕಿತವಾದ ಉಂಗುರವನ್ನು ಇಟ್ಟುಕೊಂಡಿರಲು ಆ ದೇಶದ ರಾಜನು ಅದನ್ನು ನೋಡಿ ನಿಂದಿಸಿದನು. ಅದನ್ನು ಕೇಳಿ ಆ ಶಿವಭಕ್ತನು, ಈ ನಂದಿಯು ಸಾಮಾನ್ಯವೆನ್ನಕೂಡದು, ಈತನು ಸಚೇತನನು, ಮಹಾಮಹಿಮನು ಎನ್ನಲು, ಹಾಗಾದರೆ ಕಡಲೆಯಮ್ಮೆಲ್ಲುವನೇ ನಿನ್ನ ಉಂಗುರದ ಬಸವನು? ಮೆಲ್ದರೆ ಆತನು ಮಹಿಮನೆಂದು ಒಪ್ಪಬಹುದೆಂದನು. ಆಗ ರಾಹುತ ಶಿವಭಕ್ತನು ಆಗಬಹುದೆಂದು ಒಪ್ಪಲು ಅರಸನು ಆಗಲೇ ದರಬಾರಕ್ಕೆ 5 ಕೊಳಗ ಕಡಲೆಯಂ ತರಿಸಿದನು. ಶಿವಭಕ್ತನಾದ ರಾಹುತನು ಕಡಲೆಯ ಕೊಳಗಗಳ ಮುಂದೆ ತನ್ನ ನಂದಿ ಮುದ್ರಾಂಕಿತ ಉಂಗುರವನ್ನಿಟ್ಟು ಅದಕ್ಕೆ ಭಕ್ತಿಯಿಂದ ಕೈಮುಗಿದು, ನಂದಿನಾಥನೇ, ಆನಂದದಿಂದ ಈ ಕಡಲೆಗಳನ್ನು ಅರ್ಪಿತ ಮಾಡಿಕೋ ಎನ್ನಲು ಉಂಗುರ ನಂದಿಯು ದಿವ್ಯ ದೇಹಧಾರಿಯಾಗಿ ಪ್ರಕಟವಾಗಿ ಎಲ್ಲ ಕಡಲೆಗಳನ್ನು ತಿಂದು ಪುನಃ ಆ ಉಂಗುರದಲ್ಲಿ ಸ್ಥಾನಾಸನ್ನನಾದನು. ಅದನ್ನು ಕಂಡು ರಾಜನು ತಪ್ಪಾಯಿತೆಂದು ರಾಹುತ ಶಿವಭಕ್ತನಿಗೆ ಬೇಡಿಕೊಂಡು ಪಟ್ಟದಾನೆಯ ಮೇಲೆ ಶೃಂಗರಿಸಿದ ಅಂಬಾರಿಯಲ್ಲಿ ಶಿವಭಕ್ತ ರಾಹುತನನ್ನು ಕೂರಿಸಿ ರಾಜಧಾನಿಯ ತುಂಬೆಲ್ಲ ವೈಭವದಿಂದ ಮೆರೆಯಿಸಿದನೆಂದು ಪುರಾಣದಲ್ಲಿ ಕೇಳಿದ್ದೆವು.
ಈಗ ಪ್ರತ್ಯಕ್ಷವಾಗಿ ಕಲ್ಲು ಬಸವ ಸಿದ್ದೇಶ್ವರನು ಪ್ರಸಾದವನ್ನು ಭಕ್ತಿಯಿಂದ ಸೇವಿಸುವುದು ಮಹದಾಶ್ಚರ್ಯವು ಎಂದು ಜನರು ಸ್ವಾಮಿಗಳನ್ನು ಕೊಂಡಾಡುತ್ತಾ, ಇಂಥ ಮಹಾತಪೋನಿಧಿಗಳ ದರ್ಶನವು ಸಕಲ ಪ್ರಾಣಿಗಳಿಗೂ ದೊರಕಿ ಉದ್ಧಾರವಾಗಲೆಂದು ಅಪೇಕ್ಷಿಸಿ ಪಲ್ಲಕ್ಕಿಯಂ ಶೃಂಗರಿಸಿ ಅದರಲ್ಲಿ ಸಿದ್ಧಲಿಂಗೇಶ್ವರನನ್ನು ಕುಳ್ಳಿರಿಸಿ ಸಕಲ ಮಂಗಲವಾದ್ಯ ವೈಭವದಿಂದ ಬೀದಿ ಬೀದಿಗಳಲ್ಲಿ ನಡೆಸಿದರು. ಸೀಮಂತಿನಿಯರು ಕಲಶ ಕನ್ನಡಿಗಳಿಂದ ಒಪ್ಪುತ್ತಿರಲು ವೈಭವದಿಂದ ಉತ್ಸವವನ್ನು ನೆರವೇರಿಸಿದರು. ಕೂಡಿದ ಸಕಲ ಸದ್ಭಕ್ತರು ಪಾವನ ಶರೀರನೇ, ಪರಮಾನಂದಯುಕ್ತನೇ, ನಿಗಮಾಗಮ ಸ್ತುತ್ಯನೇ, ಸದ್ಭಕ್ತ ಸಂಜೀವನೇ, ಶ್ರೀ ಸಿದ್ಧಲಿಂಗೇಶ್ವರನೇ ಜಯ ಜಯ ಎಂದು ಸ್ತೋತ್ರ ಮಾಡುತ್ತಿದ್ದರು. ಹೀಗೆ ಮಹಾಸ್ವಾಮಿಗಳವರು ಹೆಬ್ಬೂರಿನಲ್ಲಿರುತ್ತಿರಲು ಬೇಸಿಗೆಯ ಕಾಲವು ಬಂದಿತು. ಬಲಿತ ಬೇಸಿಗೆಯು ಜಲವನ್ನೆಲ್ಲ ಹೀರಿಬಿಟ್ಟಿತು. ವನ್ಯಮೃಗಗಳು ಜಲವ ಕಾಣದೆ ತೊಂದರೆಗೊಳಗಾದವು. ಹಕ್ಕಿ ಪಕ್ಕಿಗಳು ನೀರಡಿಸಿ ಕಂಗಾಲಾದವು. ಧರೆಯೆಲ್ಲವೂ ಕಾಯ್ದ ನೆಲದ ಮೇಲೆ ಚರಣವನ್ನಿಡದಂತೆ ಕಾಯ ಹತ್ತಿತು. ಬೇಸಿಗೆಯು ಬಿಸಿಯುಸಿರು ಬಿಡುವಂತೆ ಎಲ್ಲ ಕಡೆಗೂ ಜಳದಿಂದ ಹವೆಯೆಲ್ಲವೂ ಕಾಯ್ದು ಹೋಯಿತು. ಅರೆಯುಳಿದ ಉದಕದಲ್ಲಿಯ ಮೀನುಗಳು ಬೆದಬೆದನೆ ಬೆಂದು ಬೇಗುದಿಗೊಳ್ಳತೊಡಗಿದವು. ಇಂಥ ಭೀಕರ ಬೇಸಿಗೆಯಲ್ಲಿ ಎಲ್ಲ ಪ್ರಾಣಿಗಳು ತಲ್ಲಣಗೊಳ್ಳುತ್ತಿರಲು ಸಮಸ್ತ ಭಕ್ತರು ಸಿದ್ದೇಶ್ವರನ ಸನ್ನಿಧಿಗೆ ಬಂದು ಕರ್ಪೂರದಾರತಿಯನ್ನೆತ್ತಿ ಬೆಳಗುತ್ತಾ, ದೇವಾ, ನಿಗಮಾತೀತನೇ, ಸಿದ್ಧಲಿಂಗ ಯತಿರಾಜನೇ, ನೆಲದಲ್ಲಿ ಜಲವಿಲ್ಲದೆ ಜನಜಂಗುಳಿಯು ಪರಿತಪಿಸುತ್ತಿರುವುದು, ಕುಡಿಯುವ ನೀರಿಲ್ಲದೆ ಸಕಲ ಜೀವಜಂತುಗಳು ಬಾಯಿ ಬಿಡುತ್ತಿರುವುದು. ಕೃಪೆ ಮಾಡಿ ನೀವು ಸಿಹಿ ನೀರಿನ ಸೆಲೆಯನ್ನು ಈಗ ತರಿಸದಿದ್ದರೆ ನಾವು ಉಳಿಯುವಂತಿಲ್ಲವೆಂದು ಬೇಡಿಕೊಂಡರು. ಮಹಾಸ್ವಾಮಿಗಳು ಎಲ್ಲರಿಗೂ ಆಶೀರ್ವದಿಸಿ ಅಂಜದಿರೆಂದು ಅಭಯವನ್ನಿತ್ತು ಆ ಊರ ಹೊರಗಿನ ಕಬ್ಬಿನ ತೋಟದಲ್ಲಿ ಒಂದು ಸ್ಥಳವನ್ನು ತಮ್ಮ ಕೃಪಾದೃಷ್ಟಿಯಿಂದ ನೋಡಲು ಅಲ್ಲಿ ಭೂಮಿಯಲ್ಲಿಂದಲೇ ಸಿಹಿ ನೀರಿನ ದೊಡ್ಡ ಬುಗ್ಗೆಯು ಪುಟಿಪುಟಿದು ಜಲವು ಚಿಮ್ಮುತ್ತಾ ಹರಿಯುತ್ತಿತ್ತು. ಅದನ್ನು ಕಂಡು ಸಮಸ್ತ ಭಕ್ತರು ಆನಂದದಿಂದ ಗುರು ಸಾರ್ವಭೌಮನನ್ನು ಕೊಂಡಾಡಿದರು. ಮಹಾಯೋಗೀಶ್ವರನಿಂದ ಸಿದ್ದರಾಮೇಶ್ವರನ ಕೆರೆಯಲ್ಲಿ ಸಕಲ ತೀರ್ಥಗಳು ಬಂದು ನೆಲೆಸಿದವೆಂದು ಕೇಳಿದ್ದೆವು. ಇದು ಅಲ್ಲದೆ ಬ್ರಹ್ಮದೇವರು ಕೆರೆಯ ಕಟ್ಟಿಸಿ ಅದರಲ್ಲಿ ನೂತನವಾದ ಸೆಲೆಯನ್ನು ತರಿಸಿ ಜಲವನ್ನುಬ್ಬಿಸಿದಂತಾಯಿತು ಎಂದು ಸ್ವಾಮಿಗಳನ್ನು ಕೂಡಿದ ಭಕ್ತರು ಪರಿಪರಿಯಿಂದ ಕೊಂಡಾಡಿದರು. ಬೇಸಿಗೆಯಲ್ಲಿನ ಈ ಸಿಹಿ ನೀರಿನ ಬುಗ್ಗೆಯಿಂದ ಸಮಸ್ತ ಜೀವರಾಶಿಗಳಿಗೆ ಕಲ್ಯಾಣವಾಯಿತು. ಈ ತೆರನಾಗಿ ಪರಬ್ರಹ್ಮ ಸ್ವರೂಪರು, ಸುಜ್ಞಾನ ಪ್ರದೀಪರು, ಸದ್ಗುಣ ಗಣಕಲಾಪರು, ಕೈವಲ್ಯ ಸತಿಯೋಪರು, ಜೀವ ಕುಸುಮ ಶರಣಾಪರು, ಭಕ್ತಾನುಕೂಲರು, ಕರುಣಾಶೀಲರೂ ಆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಹೆಬ್ಬೂರಲ್ಲಿ ಪರಶಿವಾನಂದ ಸುಖದಲ್ಲಿ ಇರುತ್ತಿದ್ದರು. ಅಧ್ಯಾಯ 14. ಅಸದೃಶನು, ಅನಾಮಯನು, ಅನಂತ ಮಹಿಮನು, ಸಕಲ ಲೋಕರಕ್ಷಕನು, ರವಿಕೋಟಿ ಸಂಕಾಶನು, ಆದಿತೋಂಟದಾರ್ಯನು ಹೀಗೆ ಹೆಬ್ಬೂರಲ್ಲಿ ಇರುತ್ತಿರಲು ಗೂಳೂರು ಸದ್ಭಕ್ತರು ಬಂದು ಭಕ್ತಿಯಿಂದ ನಮಸ್ಕರಿಸಿ ಕೈಯಲ್ಲಿ ವಿಭೂತಿಯಂ ಪಿಡಿದು ನಮ್ಮೂರಿಗೆ ದಯಮಾಡಿಸಿ ನಮ್ಮನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡರು.
ಅವರ ಪ್ರಾರ್ಥನೆಯಂತೆ ಮಹಾಸ್ವಾಮಿಗಳು ಗೂಳೂರಿಗೆ ದಯಮಾಡಿಸಿದರು. ಸ್ವಾಮಿಗಳ ದರ್ಶನಾಶೀರ್ವಾದಕ್ಕಾಗಿ ದೇಶದ ಅನಂತ ಭಾಗಗಳಿಂದ ಸತ್ಯರು, ಶಾಂತಿಯುಕ್ತರು, ಸಾತ್ವಿಕರು, ದಾಸೋಹ ಮೂರ್ತಿಗಳು, ಲಿಂಗನಿಷ್ಠರು, ಆಚಾರಶೀಲರು, ಪಾದೋದಕ ಪ್ರಸಾದನಿಷ್ಠರು, ಧರ್ಮಶ್ರೇಷ್ಠರು ಬರಹತ್ತಿದರು. ಬಂದಿರುವ ಭಕ್ತರು ಭಕ್ತಾಬಂಧು ದಯಾಸಿಂಧು ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಕಂಡು ವಂದಿಸಿ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುತ್ತಿದ್ದರು. ನಿತ್ಯವೂ ಗಣಾರಾಧನೆಗಾಗಿ ಭಕ್ತರು ಪಸಿಗೆಯನ್ನು ಅಂದರೆ ಕಾಣಿಕೆಯನ್ನು ಎತ್ತಿ ಎಲ್ಲ ಸಾಮಗ್ರಿಗಳನ್ನು ಓರ್ವ ಸದ್ಭಕ್ತನಾದ ಲಿಂಗಪ್ಪನ ಮನೆಯಲ್ಲಿ ತಂದು ಇರಿಸುತ್ತಿದ್ದರು. ಸ್ಥಳದವರ ಹಾಗೂ ಪರಸ್ಥಳದವರ ಎಲ್ಲ ಜಂಗಮಾರಾಧನೆಯ ಸಾಮಗ್ರಿಗಳು ಲಿಂಗಪ್ಪನ ಮನೆಯಲ್ಲಿ ಇಡಲ್ಪಡುತ್ತಿದ್ದವು. ಈ ಸಾಮಾನುಗಳು ಶ್ರೀ ಸಿದ್ಧಲಿಂಗ ಯತೀಶ್ವರನ ಪಾದಾರ್ಪಣೆಗೆ ತಂದ ಸಾಮಾನುಗಳು ಇರುವುವೆಂಬುದನ್ನು ವಿಚಾರ ಮಾಡದೆ ದುರಾಸೆಯಿಂದ ಲಿಂಗಪ್ಪನ ಪತ್ನಿಯು ಒಂದು ಬದನೆಕಾಯಿಯನ್ನು ತೆಗೆದುಕೊಂಡು ಅದನ್ನು ಸುಟ್ಟು ಚಟ್ನಿಯನ್ನು ಮಾಡಿ ತಿನ್ನಬೇಕೆಂದು ಒಲೆಯ ಕಿಚ್ಚಿನಲ್ಲಿ ಹಾಕಿದಳು. ನಿಗಿ ನಿಗಿ ಎನಿಸುವ ಕೆಂಡದಲ್ಲಿ ಎಷ್ಟು ಹೊತ್ತು ಮುಚ್ಚಿದರೂ ಅದು ಸುಡದೆ ಮೊದಲಿನಂತೆ ಹಸಿರು ಬಣ್ಣದಿಂದಲೂ ಕಸಿಯಿಂದಲೂ ಇತ್ತು. ಅದನ್ನು ಕಂಡು ಅವಳು ಅಚ್ಚರಿಪಡುತ್ತಾ ನೆರೆಮನೆಯಾಕೆಗೆ ಆ ಬದನೆಕಾಯಿಯನ್ನು ತೋರಿಸಲು ಆಕೆಯು, ನಿನ್ನ ಒಲೆಯಲ್ಲಿ ಬೆಂಕಿಯು ಸ್ವಲ್ಪ ಇರಬಹುದು, ಈಗ ನಾನು ನೀರೊಲೆಗೆ ಬೆಂಕಿ ಹಾಕಿದ್ದೇನೆ, ಸಾಕಷ್ಟು ಉರಿಯೂ ಇದೆ, ಬೆಂಕಿಯೂ ಇದೆ. ಆ ಕಿಚ್ಚಿನಲ್ಲಿ ಹಾಕಿದರೆ ಈ ಬದನೆಕಾಯಿ ತಾನೇ ಸುಡುವುದು, ಸುಡದೇನು ಮಾಡೀತು, ನಡೆ ಎನ್ನಲು ಇಬ್ಬರೂ ಕೂಡಿ ನಿಗಿ ನಿಗಿ ಉರಿಯುವ ಕೆಂಡದ ಒಲೆಯಲ್ಲಿ ಹಾಕಿ ಬಹಳ ಹೊತ್ತಿನ ಮೇಲೆ ತೆಗೆದು ನೋಡಲು ಆ ಬದನೆಕಾಯಿಯು ಮೊದಲಿಗಿಂತಲೂ ಹಸಿರು ಮುರಿಯುತ್ತಾ ಒಳ್ಳೆ ಕಾಂತಿಯುಕ್ತವಾಗಿತ್ತು. ಅದನ್ನವರು ಹೊರಗೆ ತಂದು ತಮ್ಮ ಬೀದಿಯ ಜನರಿಗೆ ಅದನ್ನು ತೋರಿಸುತ್ತಾ ಎಲ್ಲ ಸಮಾಚಾರವಂ ಹೇಳಲು ಓಣಿಯೊಳಗಿನ ಸ್ತ್ರೀಯರೆಲ್ಲರೂ ಕೂಡಿ ಈ ಬದನೆಕಾಯಿಯನ್ನು ಕಂಡು ಆಶ್ಚರ್ಯಪಡುತ್ತಾ, ಅಕ್ಕ, ಈ ಬದನೆಕಾಯಿಯನ್ನು ಎಲ್ಲಿಂದ ತಂದೀಯವ್ವ? ಸುಡದಿರುವ ಬದನೆಕಾಯಿಯು ಪೊಡವಿಯೊಳಗುಂಟೆ, ಇದು ಎಲ್ಲಿತ್ತು ಎಂದು ಕೇಳಲು ಶ್ರೀ ಸಿದ್ಧೇಶ್ವರನ ಪ್ರಸ್ಥಕ್ಕೆ ಸಾಮಾನುಗಳನ್ನು ತಂದು ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ಇಟ್ಟಿರುವರು, ಅದರಲ್ಲಿ ಈ ಒಂದು ಬದನೆಕಾಯಿಯನ್ನು ತೆಗೆದುಕೊಂಡಿರುವೆನೆನ್ನಲು ಆಗ ಎಲ್ಲರೂ ಆಕೆಗೆ ಛೀ ಹಾಕಿ, ಸ್ವಾಮಿಯ ಪ್ರಸ್ಥದ ಸಾಮಾನುಗಳಲ್ಲಿ ಈ ಕಾಯಿಯನ್ನು ಕದಿಯಲು ನಿನಗೆ ನಾಚಿಕೆಯಾಗಲಿಲ್ಲವೇ, ಹುಚ್ಚಿ ಎಂದು ಬೈದು ಹಸುರೇರಿರುವ ಬದನೆಕಾಯಿಯನ್ನು ತಾಟಿನಲ್ಲಿಟ್ಟು ಪುಷ್ಪಗಳಿಂದ ಪೂಜಿಸಿ ಹೆಣ್ಣು ಮಕ್ಕಳೆಲ್ಲರೂ ಕೂಡಿಕೊಂಡು ಶ್ರೀ ಸಿದ್ಧಲಿಂಗೇಶ್ವರನ ಸನ್ನಿಧಿಗೆ ತಂದು ವಂದಿಸಿ ಎಲ್ಲ ವಿಷಯವನ್ನು ಅವರಿಗೆ ಹೇಳಿದರು. ಶ್ರೀ ಸಿದ್ಧಲಿಂಗೇಶ್ವರನು ಆ ಹೆಣ್ಣು ಮಗಳ ವಿಷಯವನ್ನು ಕೇಳಿಕೊಂಡು ನಸು ನಗುತ್ತಾ ಆ ಬದನೆಕಾಯಿಯನ್ನು ತಮ್ಮ ಹಸ್ತದಲ್ಲಿ ಪಿಡಿದುಕೊಂಡು, ಮಗಳೇ, ನೀನು ಅಪೇಕ್ಷಿಸಿರುವೆ, ತೆಗೆದುಕೋ, ಈ ಸಾರಿ ಇದನ್ನು ಒಲೆಯಲ್ಲಿ ಹಾಕು, ಬೇಯುತ್ತದೆ, ಇದರ ಚಟ್ನಿಯನ್ನು ಮಾಡಿಕೊಂಡು ಸೇವಿಸು. ನಿನಗೆ ಈ ಬದನೆಕಾಯಿಯ ಮಹಿಮೆಯಿಂದ ಪುತ್ರನೇ ಸಂಜನಿಸುವನೆಂದು ಆಶೀರ್ವಾದ ಮಾಡಿ ಕಳುಹಿಸಿಕೊಟ್ಟರು. ಆ ಸುದತಿಯು ಮಹಾಸ್ವಾಮಿಗಳು ಹೇಳಿದಂತೆ ಕೊಟ್ಟ ಬದನೆಕಾಯಿಯನ್ನು ಸುಟ್ಟು ಚಟ್ನಿ ಮಾಡಿ ಸೇವಿಸಲು ಸತ್ಪುತ್ರನನ್ನು ಪಡೆದಳು. ಸಿದ್ಧಲಿಂಗೇಶ್ವರನ ಕೃಪೆಯಿಂದ ಹುಟ್ಟಿದ ಮಗನಿಗೆ ಸಿದ್ಧಲಿಂಗನೆಂದು ಹೆಸರಿಟ್ಟು ಕರೆದಳು. ಇದನ್ನೆಲ್ಲವನ್ನು ಕಂಡು ಸಮಸ್ತ ಸದ್ಭಕ್ತರು ಮಹಾಸ್ವಾಮಿಗಳವರ ಅಪ್ಪಣೆಯಿಲ್ಲದೆ ಯಾವುದೂ ನಡೆಯಲಾರದೆಂಬುದಕ್ಕೆ ಈ ಸುಡದಿರುವ ಬದನೆಕಾಯಿಯೇ ಸಾಕ್ಷಿಯಾಗಿದೆ ಎಂದು ನಿಶ್ಚಯಿಸಿ ಸ್ವಾಮಿಗಳ ಮಹಿಮೆಯನ್ನು ಕೊಂಡಾಡ ಹತ್ತಿದರು. ಶ್ರೀಪತಿ ಪಂಡಿತರು ರೇಷ್ಮೆಯ ವಸ್ತ್ರದಲ್ಲಿ ಬೆಂಕಿಯನ್ನು ಕಟ್ಟಿ ಬನ್ನಿಯ ಮರಕ್ಕೆ ಕಟ್ಟಿದ್ದರು. ಅಗ್ನಿಯು ಅಂಜಿ ವಸ್ತ್ರವನ್ನು ಸುಡಲಿಲ್ಲ. ಮತ್ತು ತಿರುಜ್ಞಾನ ಸಂಬಂಧಿಗಳು ವಾಸ ಮಾಡಿದ ಬಸವೇಶ್ವರನ ಗುಡಿಗೆ ದುಷ್ಟರು ಕಿಚ್ಚನ್ನಿಕ್ಕಿದರು. ಅಗ್ನಿಯು ಶಿವಶರಣರ ಭೀತಿಯಿಂದ ಗುಡಿಯನ್ನು ಸುಡಲಿಲ್ಲ. ದುರಾತ್ಮರು ಬಸವ ಪುರಾಣವನ್ನು ನಿಂದಿಸಲು ಮಹಾಶಿವಶರಣ ಉದ್ಗೀರಿಯ ವರದಾನಿ ರಾಮಯ್ಯನವರು ಆ ದುರಾತ್ಮರಿಗೆ, ಎಲೈ ದುಷ್ಟರೇ, ನೀವಂದಂತೆ ಇದು ಎತ್ತಿನ ಪುರಾಣವಲ್ಲ, ಭಕ್ತಿಯ ಪುರಾಣವು. ಇದರಲ್ಲಿ ಶಕ್ತಿ ಇದ್ದರೆ ಬಿಡಲಿ, ಇಲ್ಲದಿದ್ದರೆ ಸುಡಲಿ ಎಂದು ಹೇಳಿ ಧಗಧಗಿಸುವ ಬೆಂಕಿಯಲ್ಲಿ ಬಸವ ಪುರಾಣವನ್ನು ಇಟ್ಟರು. ಅಗ್ನಿಯು ಅಂಜಿ ಬಸವ ಪುರಾಣವನ್ನು ಸುಡಲಿಲ್ಲವು. ಇಂಥ ಮಹಿಮೆಗಳನ್ನು ಪುರಾಣಗಳಲ್ಲಿ ಕೇಳಿದ್ದೆವು. ಪ್ರತ್ಯಕ್ಷವಾಗಿ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಅಂಜಿ ಅಗ್ನಿಯು ಬದನೆಕಾಯಿಯನ್ನು ಸುಡಲಿಲ್ಲವೆಂಬುದನ್ನು ಪ್ರತ್ಯಕ್ಷವಾಗಿ ನೋಡಿದೆವೆಂದು ಕೊಂಡಾಡಿದರು. ಒಂದು ದಿನ ಒಬ್ಬ ಶಿವಭಕ್ತನು ಮಹಾಸ್ವಾಮಿಗಳವರ ಸನ್ನಿಧಿಗೆ ಬಂದು ವಂದಿಸಿ, ಗುರುವೇ, ಈ ಸಾಯಂಕಾಲದ ಲಿಂಗಾರ್ಚನೆಯನ್ನು ನನ್ನ ಮನೆಯಲ್ಲಿ ತೀರಿಸಿಕೊಂಡು ನನ್ನನ್ನು ಉದ್ಧರಿಸಬೇಕೆಂದು ಹಸ್ತದಲ್ಲಿ ವಿಭೂತಿಯಂ ಪಿಡಿದುಕೊಂಡು ವಿಜ್ಞಾಪಿಸಿಕೊಂಡನು. ಅದಕ್ಕೆ ಸ್ವಾಮಿಗಳವರು ಒಪ್ಪಿಕೊಂಡು ಅವನ ಮನೆಯಲ್ಲಿ ಆನಂದದಿಂದ ಲಿಂಗಾರ್ಚನೆಯನ್ನು ಮಾಡಿದರು. ಮಹಾಸ್ವಾಮಿಗಳ ಪೂಜೆಯ ನಂತರ ಗಣಾರಾಧನೆಯ ಸಲುವಾಗಿ ಗಂಗಾಳಗಳು ಅಂದರೆ ತಾಟುಗಳು ಬೇಕಾಗಲು ಆ ಭಕ್ತನು ತನ್ನ ನೆರೆಹೊರೆಯ ಶಿವಭಕ್ತರ ಮನೆಗೆ ಹೋಗಿ ಎಷ್ಟು ಕೂಗಿದರೂ ಒಬ್ಬರೂ ಏಳಲಿಲ್ಲ, ಗಂಗಾಳ ಕೊಡಲಿಲ್ಲ. ಈ ವಿಷಯವನ್ನು ಭಕ್ತನು ಮುಗ್ಧ ಮನದಿಂದ ಮಹಾಸ್ವಾಮಿಗಳಿಗೆ ಬಿನ್ನವಿಸಲು, ನನ್ನ ಅಪ್ಪಣೆಯಂತೆ ಇದೊಂದು ಸಾರಿ ಕೂಗು ನೋಡುವ ಎನ್ನಲು ಭಕ್ತನು ಹಾಗೆ ಮಾಡಿದನು. ಕೂಗಿದಾಕ್ಷಣವೇ ಅವರ ಮನೆಯ ಕದಗಳು ತಮ್ಮಿಂದ ತಾವೇ ತೆರೆದವು. ಅದನ್ನು ಮನೆಯವರು ಕಂಡು ಗಾಬರಿಯಾಗಿ, ಇದು ಸಿದ್ಧೇಶ್ವರನ ಮಹಿಮೆಯೇ ಹೊರತು ಅನ್ಯಥಾ ಅಲ್ಲ ಎಂದರು. ತಮ್ಮಲ್ಲಿದ್ದಷ್ಟು ಗಂಗಾಳಗಳನ್ನು ಕೊಟ್ಟರು. ಒಂದು ಮನೆಯಲ್ಲಿ ಒಬ್ಬ ಹೆಣ್ಣು ಮಗಳು, ನಮ್ಮ ಮನೆಯಲ್ಲಿ ಗಂಗಾಳಗಳಿಲ್ಲ, ಹೋಗು ಎಂದಳು. ಅದಕ್ಕವನು ಸುಮ್ಮನೆ ಬಂದು ಎಲ್ಲರಿಗೂ ಎಡೆಮಾಡಿ ಲಿಂಗಾರ್ಪಿತ ಮಾಡಿಸಿದನು. ಮರುದಿವಸ ಮುಂಜಾನೆ ಆ ಹೆಣ್ಣು ಮಗಳು ತನ್ನ ಮನೆಯಲ್ಲಿ ನೋಡಲು ಒಂದೂ ಪಾತ್ರೆಯೂ ಆಕೆಯ ಕಣ್ಣಿಗೆ ಬೀಳಲಿಲ್ಲ. ಎಲ್ಲವೂ ಮಾಯವಾಗಿದ್ದವು. ಅದನ್ನೆಲ್ಲ ಕಂಡು ಆ ಹೆಣ್ಣು ಮಗಳು ಅಳುತ್ತಾ ಗೋಳಾಡುತ್ತಾ ಎಲ್ಲರ ಮುಂದೆಯೂ ರಾತ್ರಿ ನಡೆದ ಸಮಾಚಾರವನ್ನು ಹೇಳಲು ಕೇಳಿದವರೆಲ್ಲ ಬೈದು ಮಹಾಸ್ವಾಮಿಗಳ ಸನ್ನಿಧಿಗೆ ಹೋಗಿ ತಪ್ಪಾಯಿತೆಂದು ಬೇಡಿಕೋ ಎಂದು ಹೇಳಿದರು.
ಅವಳು ಸ್ವಾಮಿಗಳ ಸನ್ನಿಧಿಗೆ ಬಂದು ತನ್ನದು ತಪ್ಪಾಗಿದೆ, ಕ್ಷಮಿಸಬೇಕೆಂದು ಬೇಡಿಕೊಳ್ಳಲು ಮಹಾಸ್ವಾಮಿಗಳು ಪಾತ್ರೆಗಳ ಒಂದು ರಾಶಿಯನ್ನೇ ತೋರಿಸಿ ನಿನ್ನ ಪಾತ್ರೆಗಳನ್ನು ಆರಿಸಿಕೋ ಎನ್ನಲು ಅವಳು ತನ್ನ ಪಾತ್ರೆಗಳನ್ನು ಆರಿಸಿಕೊಂಡು ಸ್ವಾಮಿಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಹೋದಳು. ಇದನ್ನೆಲ್ಲ ಸಮಸ್ತರೂ ಕಂಡು ಆಶ್ಚರ್ಯಚಕಿತರಾಗಿ ಪೂರ್ವಕಾಲದೊಳು ಪೊನ್ನಾಂಬಲ ನಗರದಲ್ಲಿ ತಿರುನೀಲಕಂಠನೆಂಬ ಶಿವಭಕ್ತರಿದ್ದರು. ಅವರ ಭಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ ಶಿವನು ಜಂಗಮನಾಗಿ ಬಂದು ಬಟ್ಟಲವನ್ನು ಕೊಟ್ಟು ಕಾಪಾಡಿಕೊಂಡಿರು, ನಾನು ಬಂದ ಮೇಲೆ ಕೊಡಬೇಕೆಂದು ಹೇಳಿದ್ದನು. ಆದರೆ ಶಿವನ ಮಾಯೆಯಿಂದ ಆ ಬಟ್ಟಲವು ಮಾಯವಾಗಿತ್ತು. ನಂತರ ಅವರನ್ನು ಪರಿಪರಿಯಾಗಿ ಪರೀಕ್ಷಿಸಿ ಪರಮೇಶ್ವರನು ಅವರನ್ನು ಕೈಲಾಸಕ್ಕೆ ಕರೆದೊಯ್ದಿದ್ದನು ಎಂದು ಕೇಳಿದ್ದೆವು. ಮತ್ತು ಅಮರನೀತಿ ಎಂಬ ಸದ್ಭಕ್ತನ ಹತ್ತಿರ ಶಿವನು ಜಂಗಮ ವೇಷದಿಂದ ಬಂದು ಕೌಪೀನವನ್ನು ಕೊಟ್ಟಿದ್ದನು. ಶಿವಲೀಲೆಯಿಂದ ಆ ಕೌಪೀನವು ಮಾಯವಾಗಿತ್ತೆಂದು ಕೇಳಿದ್ದೆವು. ಆ ಕೌಪೀನದ ತೂಕಕ್ಕೆಂದು ತನ್ನ ಹೆಂಡತಿ ಮಕ್ಕಳು ಸಹಿತವಾಗಿ ತಾನು ತಕ್ಕಡಿಯಲ್ಲಿ ತೂಗಿಕೊಂಡು ಆ ಶಿವಭಕ್ತನು ಕೈಲಾಸಕ್ಕೆ ಹೋದನು. ಈಗ ಪ್ರತ್ಯಕ್ಷವಾಗಿ ಮಹಾಸ್ವಾಮಿಗಳು ಮಾಯವಾದ ಪಾತ್ರೆಗಳನ್ನು ಕೊಟ್ಟಿದ್ದನ್ನು ಕಂಡೆವು ಎಂದು ಸ್ತುತಿಸಿದರು. ಒಂದು ದಿವಸ ಮಲ್ಲಶೆಟ್ಟಿ ಎಂಬ ಶಿವಭಕ್ತನು ಮಹಾಸ್ವಾಮಿಗಳ ಸನ್ನಿಧಿಗೆ ಬಂದು ವಂದಿಸಿ ನಿಂತುಕೊಂಡಿರಲು ಆಗ ಮಹಾಸ್ವಾಮಿಗಳವರ ಪಾದೋದಕ ವಿತರಣೆಯೂ ನಡೆದಿತ್ತು. ಮಲ್ಲಶೆಟ್ಟಿಗೆ ಪಾದೋದಕ ತೆಗೆದುಕೊಳ್ಳಿ ಎಂದು ನೆರೆದ ಭಕ್ತರು ಹೇಳಲು ಆ ಶೆಟ್ಟಿಯು ನನ್ನ ಲಿಂಗಾರ್ಚನೆಯ ನಂತರ ನಾನು ತೆಗೆದುಕೊಳ್ಳುವೆನು, ಆದ್ದರಿಂದ ಅದನ್ನು ಒಂದು ಪಾತ್ರೆಯಲ್ಲಿಟ್ಟು ನನಗೆ ಕೊಡಿರೆಂದು ಕೇಳಲು ಅವರು ಒಂದು ವಾಟಗದಲ್ಲಿ ಮಹಾಸ್ವಾಮಿಯ ಪಾದೋದಕವನ್ನು ಇರಿಸಿ ಕೊಟ್ಟರು. ಮಲ್ಲಶೆಟ್ಟಿಯು ಶಿವಪೂಜೆ ಮಾಡಿ ಅವಸರದಿಂದ ಸ್ವಾಮಿಯ ಪಾದೋದಕವನ್ನು ಮಜ್ಜನ ಶಾಲೆಗೆ ಸುರುವಿಬಿಟ್ಟನು ಮತ್ತು ಗಡಿಬಿಡಿಯಿಂದ ತನ್ನ ವ್ಯಾಪಾರಕ್ಕೆ ಹೊರಟು ಹೋದನು. ಮಹಾಜ್ಞಾನಿಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಇದನ್ನು ಜ್ಞಾನದೃಷ್ಟಿಯಿಂದ ತಿಳಿದು, ಶಿವಶಿವ, ಶೆಟ್ಟಿಯು ಪಾದೋದಕವನ್ನು ಮಜ್ಜನ ಶಾಲೆಗೆ ಹಾಕಿದನಲ್ಲ ಎಂದು ನುಡಿದು ಬೇರೆ ಭಕ್ತರಿಂದ ಅದನ್ನು ತರಿಸಿ ಮುಂದಿರಿಸಿಕೊಂಡು ಜೋಪಾನದಿಂದ ಸಲ್ಲಿಸೆಂದು ಮತ್ತೋರ್ವ ಸದ್ಭಕ್ತನಿಗೆ ಕೊಟ್ಟರು. ಅವನದನ್ನು ಭಕ್ತಿಯಿಂದ ಸೇವಿಸಿ ಧನ್ಯನಾದನು. ಶೆಟ್ಟಿಯು ರಾತ್ರಿಗೆ ಮನೆಗೆ ಬಂದು ಶಿವಪೂಜೆ ಮಾಡಬೇಕೆಂದು ಕರಡಿಗೆಯನ್ನು ತೆಗೆದು ನೋಡಲು ಕರಡಿಗೆಯಲ್ಲಿಯ ಅವನ ಲಿಂಗವೇ ಮಾಯವಾಗಿತ್ತು. ಆಗ ಶೆಟ್ಟಿಯು ಬೆದರಿ ಹೌಹಾರಿ ಕಂಗೆಟ್ಟು ಬಾಯ್ಬಿಟ್ಟು ತಾನೆಸಗಿದ ಅಪರಾಧವನ್ನು ನೆನಪು ಮಾಡಿಕೊಂಡು ಪಾದೋದಕವನ್ನು ಮರೆತು ಚೆಲ್ಲಿದ್ದಕ್ಕಾಗಿ ತನ್ನ ಲಿಂಗವು ಬಯಲಾಗಿರುವುದೆಂದು ನಿಶ್ಚಯಿಸಿಕೊಳ್ಳುತ್ತಾ ಮಹಾಸನ್ನಿಧಿ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ಸನ್ನಿಧಿಗೆ ಬಂದು ತನ್ನ ತಪ್ಪನ್ನು ಕ್ಷಮಿಸಿ ಕಾಪಾಡಿ ತನಗೆ ಲಿಂಗವನ್ನು ಅನುಗ್ರಹಿಸಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನು. ಮತ್ತು ಸ್ವಾಮಿಗಳಿಗೆ, ಬುದ್ಧಿ, ನನ್ನ ಲಿಂಗವು ಬಯಲಾಗಿದೆ, ಹೀಗಾಗಲಿಕ್ಕೆ ಕಾರಣವೇನಿರಬಹುದು? ಯಾವ ಪಾಪದಿಂದ ನನ್ನ ಲಿಂಗವು ಹೋಯಿತು? ಲಿಂಗವನ್ನು ನಿಂದಿಸಿದೆನೋ? ಜಂಗಮವ ಬೈದೆನೋ? ಶಿವಮತವ ಹಳಿದೇನೋ? ಶಿವಭಕ್ತರನ್ನು ತುಚ್ಛವಾಗಿ ಕಂಡೆನೋ? ಅಷ್ಟಾವರಣವ ತಿರಸ್ಕರಿಸಿ ವರ್ತಿಸಿದೆನೋ? ಅನ್ಯ ಸತಿಯರಂ ಬಯಸಿದೆನೋ? ಸುಳ್ಳು ಸಾಕ್ಷಿಯ ನುಡಿದೇನೋ? ಪವಿತ್ರ ಸ್ಥಳಗಳಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿ ಪಾತಕಿಯಾದೆನೋ?
ದಾಸಿ ವೇಷಿಯರ ಸಂಗವ ಮಾಡಿ ಪಾದೋದಕವ ಜರಿದೇನೋ ಎಂದು ಕೇಳುತ್ತಿರಲು, ಸ್ವಾಮಿಯ ಪಾದೋದಕವನ್ನು ಮಜ್ಜನ ಶಾಲೆಗೆ ಚೆಲ್ಲಿದುದೇ ಈ ಅವಸ್ಥೆಗೆ ಕಾರಣವಾಯಿತು ಎಂದು ಸ್ವಾಮಿಗಳು ಅಪ್ಪಣೆ ಕೊಡಿಸಲು ಆ ಮಲ್ಲಶೆಟ್ಟಿಯು ಸಾಷ್ಟಾಂಗ ನಮಸ್ಕಾರ ಮಾಡಿ, ದೇವಾ, ತಪ್ಪಾಯಿತು ಎಂದು ಬೇಡಿಕೊಳ್ಳಲು ಮಹಾಸ್ವಾಮಿಗಳು, ಶೆಟ್ಟಿ, ಸಂಸಾರವೇ ನಿಜವೆಂದು ನಂಬಿ ಪಾದೋದಕವನ್ನು ಮರೆಯಬಹುದೇ? ಇನ್ನು ಮೇಲೆ ಎಚ್ಚರದಿಂದಿರು. ನಿನ್ನ ಹಸುವೆಯಲ್ಲಿಯೇ ನಿನ್ನ ಲಿಂಗವಿರುವುದು, ತೆಗೆದುಕೋ ಹೋಗೆನಲು ಆ ಶೆಟ್ಟಿಯು ಮನೆಗೆ ಹೋಗಿ ಹಸುವೆಯಲ್ಲಿ ನೋಡಲು ಲಿಂಗವು ಸಿಕ್ಕಿತು. ಕುರುಡನಿಗೆ ಕಣ್ಣು ಬಂದಂತೆ ಹರ್ಷಿತನಾಗಿ ಲಿಂಗಾರ್ಚನೆಯ ಮಾಡಿ ಮಹಾಸ್ವಾಮಿಗಳಿಗೆ ಶಿರಸಾಷ್ಟಾಂಗ ವಂದನೆಗೈದು, ಗುರುವೇ, ಪಾದೋದಕವನ್ನು ದಯಪಾಲಿಸು ಎಂದು ಬೇಡಿಕೊಳ್ಳಲು ದಯಾ ಸಿಂಧು ಸಿದ್ಧಲಿಂಗೇಶ್ವರನು ಅವನ ಮೇಲೆ ಕೃಪೆ ತೋರಿ ಪಾದೋದಕವನ್ನು ಅನುಗ್ರಹಿಸಿ ಕಾಪಾಡಿದನು. ಇದನ್ನು ಕಂಡು ಸಕಲ ಭಕ್ತ ಮಹೇಶ್ವರರು ಸ್ವಾಮಿಯ ಕ್ಷಮಾಗುಣವನ್ನು ಕೊಂಡಾಡಿದರು. ಪುಷ್ಪದತ್ತನು ಶಿವನಿಲ್ಲೆಂದು ವಾದಿಸಿ ಲಿಂಗವನ್ನು ಕಳೆದುಕೊಂಡನು. ನಂತರ ಪಶ್ಚಾತ್ತಾಪ ಪಟ್ಟುಕೊಂಡು ಶಿವಮಹಿಮ್ನ ಸ್ತೋತ್ರ ಮಾಡಿ ಕಳೆದು ಹೋದ ಲಿಂಗವನ್ನು ಮರಳಿ ಪಡೆದನು. ಬಯಲಾದ ಮಲ್ಲಶೆಟ್ಟಿಯ ಲಿಂಗವನ್ನು ಕೃಪೆ ಮಾಡಿ ಪುನಃ ಅವನಿಗೆ ದಯಪಾಲಿಸಿ ನಮ್ಮ ಸ್ವಾಮಿಯು ಮಹಿಮೆ ತೋರಿಸಿದನು. ಕೂಡಿದ ಜನರೆಲ್ಲರೂ ಕೊಂಡಾಡುತ್ತಿದ್ದರು. ನಿರುಪಮನೂ ನಿರಾವರಣನೂ ಆದ ಸಿದ್ಧಲಿಂಗ ಯತೀಶನಿಗೆ ಸಕಲ ಸದ್ಭಕ್ತರು ವಂದಿಸಿ, ಗುರುವೇ, ತಮಗೆ ಕ್ಷೀರಾಭಿಷೇಕವನ್ನು ಮಾಡಬೇಕೆಂದಿರುವೆವು, ಕೃಪೆ ಮಾಡಿ ಅನುಮತಿ ಕೊಡಬೇಕೆನ್ನಲು ಮಹಾಸ್ವಾಮಿಗಳು ಒಪ್ಪಿದರು. ನಂತರ ಸದ್ಭಕ್ತರು ಕೂಡಿಕೊಂಡು ಗೋಕ್ಷೀರವಂ ಸಂಗ್ರಹಿಸಿ ಸಂಭ್ರಮದಿಂದ ಹಾಲನೆರೆಯ ಹತ್ತಲು ಸ್ವಾಮಿಗಳ ಬ್ರಹ್ಮರಂಧ್ರವು ಒಂದೇ ಸಮನೆ ಹಾಲನ್ನು ಹೀರಹತ್ತಿತು. ಎಲ್ಲರೂ ಭಕ್ತಿಯಿಂದ ಹಾಲನ್ನು ಎರೆಯುತ್ತಿರಲು 9 ಕೊಳಗ ಹಾಲನ್ನು ಬ್ರಹ್ಮರಂಧ್ರವು ಕುಡಿದು ಬಿಟ್ಟಿತು. ಒಂದು ಹನಿಯೂ ಸಹ ಹಾಲು ಹೊರಗೆ ಬೀಳಲಿಲ್ಲ. ಸಕಲರೂ ಆಶ್ಚರ್ಯದಿಂದ ತಮ್ಮ ಸ್ವಾಮಿಗಳ ಮಹಿಮೆಯನ್ನು ಶಿವನೇ ಬಲ್ಲನೆಂದು ಕೊಂಡಾಡಿದರು. ನಂತರ ಶುದ್ಧೋದಕದಿಂದ ಅಭಿಷೇಕ ಮಾಡಿ ಮಡಿ ಬಟ್ಟೆಯಿಂದ ಒರೆಸಿ ಮಹಾಸ್ವಾಮಿಗಳವರಿಗೆ ಬಿಳಿಯ ವಸ್ತ್ರವನ್ನು ಹೊದಿಸುತ್ತಾ ನಮಸ್ಕರಿಸಿದರು. ಈ ಪ್ರಕಾರ ಮಹಾಸ್ವಾಮಿಗಳವರು ಅನಂತ ಮಹಿಮೆಗಳನ್ನು ತೋರುತ್ತಾ ಲಿಂಗಾನಂದ ಪರರಾಗಿ ಇರುತ್ತಿದ್ದರು.